ಎಲ್ಲರಿಗೂ Spardha Adda ತರಗತಿಗೆ ಸ್ವಾಗತ ಸುಸ್ವಾಗತ. ಇಂದು ನಾವು 10ನೇ ತರಗತಿಯ ಧಾತುಗಳ ಆವರ್ತನೀಯ ವರ್ಗೀಕರಣ ಎಂಬ ಪಾಠವನ್ನು ಅಭ್ಯಸಿಸೋಣ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಡೊಬರೈನರ್ ಅವರ ತ್ರಿವಳಿಗಳ ನಿಯಮ ಮತ್ತು ನ್ಯೂಲ್ಯಾಂಡ್ ರವರ ಅಷ್ಟಕಗಳ ನಿಯಮ ಮತ್ತು ಮೆಂಡಲೀವ್ ಸೂಚಿಸಿದ ಆವರ್ತಕ ಕೋಷ್ಟಕದ ಬಗ್ಗೆ ಅಭ್ಯಾಸವನ್ನು ಮಾಡಿದ್ದೇವೆ. ಇಂದು ನಾವು ಆಧುನಿಕ ಆವರ್ತಕ ಕೋಷ್ಟಕದ ಬಗ್ಗೆ ತಿಳಿಯೋಣ. ಈಗ ಆಧುನಿಕ ಆವರ್ತಕ ಕೋಷ್ಟಕದ ಮೊದಲನೇದಾಗಿ ತಿಳಿದುಕೊಳ್ಳೋಣ. 1913ರಲ್ಲಿ ಹೆನ್ರಿ ಮೋಸ್ಲೆ ಅವರು ಏನ್ ಮಾಡ್ತಾರೆ ಅಂದ್ರೆ ಧಾತುವಿನ ಪರಮಾಣು ಸಂಖ್ಯೆಯನ್ನು ಜೆಡ್ ಅಕ್ಷರದಿಂದ ಸೂಚಿಸುತ್ತಾರೆ. ಈ ಪರಮಾಣು ಸಂಖ್ಯೆಯು ಪರಮಾಣು ರಾಶಿಗಿಂತ ಹೆಚ್ಚು ಮೂಲಭೂತ ಲಕ್ಷಣವಾಗಿದೆ ಎಂದು ತೋರಿಸಿಕೊಟ್ರು. 1913ರಾಗ ಹೆನ್ರಿ ಮೋಸ್ಲೆ ಅವರು ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಪರಮಾಣು ಸಂಖ್ಯೆಯನ್ನು ಝೆಡ್ ಅಕ್ಷರದಿಂದ ಝೆಡ್ ಸಂಕೇತದಿಂದ ಸೂಚಿಸುತ್ತಾರೆ. ಇಲ್ಲಿ ಅವರು ಏನಂತ ತೋರಿಸ್ಕೊಡ್ತಾರೆ ಅಂದ್ರೆ ಇಲ್ಲಿ ಪರಮಾಣು ಸಂಖ್ಯೆಯು ಪರಮಾಣು ರಾಶಿಗಿಂತ ಹೆಚ್ಚು ಮೂಲಭೂತ ಲಕ್ಷಣವಾಗಿದೆ ಎಂದು ತೋರಿಸಿಕೊಟ್ರು. ಯಾರು? ಹೆನ್ರಿ ಮೋಸ್ಲೆ ಅವರು. ಇದರಂತೆ ಮೆಂಡಲೀವ್ ಪ್ರತಿಪಾದಿಸಿದ ಆವರ್ತಕ ನಿಯಮವನ್ನು ಮಾರ್ಪಾಡು ಮಾಡಲಾಯಿತು. ಇಲ್ಲಿ ಮೆಂಡಲೀವ್ ಸೂಚಿಸ್ತಾರ, ಮೆಂಡಲೀವ್ ಏನು ಸೂಚಿಸ್ತಾರ ಅಂದ್ರ ಆಧುನಿಕ ಸಾರಿ ಆವರ್ತಕ ಕೋಷ್ಟಕಕ್ಕೆ ಏನ್ ತಗೋತಾರ ಇಲ್ಲಿ ಪರಮಾಣು ಸಂಖ್ಯೆಯನ್ನು ತಗೋತಾರ. ಅದರಲ್ಲಿ ಮೆಂಡಲೀವ್ ಪ್ರತಿಪಾದಿಸಿದ ಆವರ್ತಕ ನಿಯಮ ಏನ್ ಮಾಡ್ತದ ಮಾರ್ಪಾಡು ಮಾಡಿ ಹೆನ್ರಿ ಮೋಸ್ಲೆ ಅವರು ಏನ್ ಮಾಡ್ತಾರ ಅಂದ್ರೆ ಇಲ್ಲಿ ಆಧುನಿಕ ಆವರ್ತಕ ಕೋಷ್ಟಕದ ಆಧಾರವಾಗಿ ಪರಮಾಣು ಸಂಖ್ಯೆಯನ್ನು ಅಳವಡಿಸಿಕೊಳ್ಳಲಾಯಿತು. ಇಲ್ಲಿ ಆಧುನಿಕ ಆವರ್ತಕ ಕೋಷ್ಟಕದ ಪರವಾಗಿ ಆಧುನಿಕ ಆವರ್ತಕ ಕೋಷ್ಟಕದ ಆಧಾರವಾಗಿ ಪರಮಾಣು ಸಂಖ್ಯೆಯನ್ನು ಅಳವಡಿಸಿಕೊಳ್ಳಲಾಯಿತು. ಈ ಹಿಂದೆ ಎಲ್ಲ ವಿಜ್ಞಾನಿಗಳು ಏನ್ ಮಾಡಿದ್ರು, ಪರಮಾಣು ಸಂಖ್ಯೆಯನ್ನು ಆಧಾರವಾಗಿಟ್ಟು ಪರಮಾಣು ರಾಶಿ ಸಂಖ್ಯೆ ಸಾರಿ ಪರಮಾಣು ರಾಶಿ ಸಂಖ್ಯೆಯನ್ನು ಆಧಾರವಾಗಿಟ್ಟುಕೊಂಡ್ರೆ ಇಲ್ಲಿ ಆಧುನಿಕ ಆವರ್ತಕ ಕೋಷ್ಟಕದಲ್ಲಿ ಆಧುನಿಕ ಆವರ್ತಕ ಕೋಷ್ಟಕದ ಆಧಾರವಾಗಿ ಪರಮಾಣು ಸಂಖ್ಯೆಯನ್ನು ಅಳವಡಿಸಿಕೊಳ್ಳಲಾಯಿತು. ಈಗ ಆಧುನಿಕ ಆವರ್ತಕದ ನಿಯಮ ಹೇಳಿಕೆ ಏನದಂದ್ರ ಧಾತುಗಳ ಗುಣಗಳು ಅವುಗಳ ಪರಮಾಣು ಸಂಖ್ಯೆಯ ಆವರ್ತನೆಯ ಪುನರಾವರ್ತನೆಗಳು. ಇಲ್ಲಿ ಇದು ಆಧುನಿಕ ಆವರ್ತಕದ ನಿಯಮ ಹೇಳಿಕೆ ಅಂತಂದ್ರೆ ಇಲ್ಲಿ ಧಾತುಗಳ ಗುಣಗಳು ಅವುಗಳ ಪರಮಾಣು ಸಂಖ್ಯೆಯ ಆವರ್ತನೆಯ ಪುನರಾವರ್ತನೆಗಳು. ಆದ್ರೆ ಮೆಂಡಲೀವ್ ಸೂಚಿಸಿದ ಆವರ್ತಕ ಕೋಷ್ಟಕದ ನಿಯಮದ ಹೇಳಿಕೆ ಏನಿತ್ತಂದ್ರೆ ಇಲ್ಲಿ ಧಾತುಗಳ ಗುಣಗಳು ಅವುಗಳ ಪರಮಾಣು ರಾಶಿ ಸಂಖ್ಯೆಯ ಆವರ್ತನೆಯ ಪುನರಾವರ್ತನೆಗಳು ಇತ್ತು. ಈಗ ನೆಕ್ಸ್ಟ್ ಇಲ್ಲಿ ಪರಮಾಣು ಸಂಖ್ಯೆ ಎಂದರೇನು ಅಂತ ನೋಡ್ರಿ. ಪರಮಾಣು ಸಂಖ್ಯೆ ಎಂದರೆ ಇಲ್ಲಿ ಪರಮಾಣು ಬೀಜ ಕೇಂದ್ರದಲ್ಲಿ ಪ್ರೋಟಾನ್ಗಳ ಸಂಖ್ಯೆಯನ್ನು ಸೂಚಿಸುತ್ತದೆ. ಒಂದು ಪರಮಾಣು ಇರ್ತದ, ಪರಮಾಣುವಿನ ಬೀಜ ಕೇಂದ್ರದಲ್ಲಿನ ಪ್ರೋಟಾನ್ಗಳ ಸಂಖ್ಯೆಯನ್ನು ಸೂಚಿಸುವುದಕ್ಕೆ ಏನಂತಾರೆ ಎಂದರೆ ಇಲ್ಲಿ ಪರಮಾಣು ಸಂಖ್ಯೆ ಎಂದು ಕರೆಯುತ್ತಾರೆ. ಈ ಪರಮಾಣು ಸಂಖ್ಯೆಯು ಒಂದು ಧಾತುವಿನಿಂದ ಮತ್ತೊಂದು ಧಾತುವಿಗೆ ಸಾಗಿದಂತೆ ಒಂದು ಹೆಚ್ಚಾಗುತ್ತದೆ. ಈ ಪರಮಾಣು ಸಂಖ್ಯೆ ಏನಂದ್ರ ಒಂದ್ ಧಾತುವಿನಿಂದ ಮತ್ತೊಂದು ಧಾತುವಿಗೆ, ಒಂದ್ ಧಾತುವಿನಿಂದ ಮತ್ತೊಂದು ಧಾತುವಿಗೆ ಹೀಗೆ ಸಾಗಿದಂತೆ ಒಂದ ಒಂದ ಹೆಚ್ಚಾಗುತ್ತಾ ಹೋಗುತ್ತದೆ. ಒಂದೊಂದು ಏನಾಯ್ತದ ಹೆಚ್ಚಾಗುತ್ತಾ ಹೋಗುತ್ತದೆ. ಧಾತುಗಳನ್ನು ಪರಮಾಣು ರಾಶಿ ಏರಿಕೆ ಕ್ರಮದಲ್ಲಿ ಬರೆದಾಗ ಆಧುನಿಕ ಆವರ್ತಕ ಕೋಷ್ಟಕ ಎಂದು ಕರೆಯಲ್ಪಡುವ ವರ್ಗೀಕರಣ ದೊರೆಯುತ್ತದೆ. ಹೀಗೆ ಹಿಂಗೆ ಒಂದಕ್ಕಿಂತ ಒಂದು ಹೆಚ್ಚಾಯ್ತು ನೋಡ್ರಿ. ಹಾಗೆ ಧಾತುಗಳನ್ನು ಪರಮಾಣು ಸಂಖ್ಯೆಯ ಏರಿಕೆ ಕ್ರಮದಲ್ಲಿ ಬರೆದಾಗ ಏನಾಯ್ತದ ಅಂದ್ರೆ ಇಲ್ಲಿ ಆಧುನಿಕ ಆವರ್ತಕ ಕೋಷ್ಟಕ ಎಂದು ಕರೆಯಲ್ಪಡುವ ವರ್ಗೀಕರಣ ದೊರೆಯುತ್ತದೆ. ಇಲ್ಲಿ ಧಾತುಗಳನ್ನು ಪರಮಾಣು ಸಂಖ್ಯೆಯ ಆಧಾರದ ಮೇಲೆ ಏರಿಕೆ ಕ್ರಮದಲ್ಲಿ ಜೋಡಿಸಿದಾಗ ಅವುಗಳನ್ನು ಹೆಚ್ಚು ನಿಖರವಾಗಿ ಊಹಿಸಬಹುದು. ನಾವಿಲ್ಲಿ ಪರಮಾಣು ಸಂಖ್ಯೆಯ ಏರಿಕೆ ಕ್ರಮದಾಗ ಹೇಗೆ ಜೋಡಿಸ್ಬೇಕಂದ್ರೆ ಇಲ್ಲಿ ಅವುಗಳ ಏರಿಕೆ ಕ್ರಮದಲ್ಲಿ ಜೋಡಿಸಿದಾಗ ಅವುಗಳ ಗುಣಗಳನ್ನು ನಾವು ಹೆಚ್ಚು ನಿಖರವಾಗಿ ಊಹಿಸಬಹುದಾಗಿದೆ. ಆದ್ದರಿಂದ ನಾವು ಇಲ್ಲಿ ಧಾತುಗಳನ್ನು ಪರಮಾಣು ಸಂಖ್ಯೆಯ ಆಧಾರದ ಮೇಲೆ ಏರಿಕೆ ಕ್ರಮದಲ್ಲಿ ಜೋಡಿಸಬೇಕು. ಈಗ ಇಲ್ಲಿಂದ ಏನಿತ್ತು, ಗೊಂದಲದಿಂದ ಕ್ರಮಬದ್ಧ ಜೋಡಣೆಗೆ ಆಧುನಿಕ ಆವರ್ತಕ ಕೋಷ್ಟಕ ನೋಡಿದೆವು. ಇಲ್ಲಿ ಆಧುನಿಕ ಆವರ್ತಕ ಕೋಷ್ಟಕದಲ್ಲಿ ಧಾತುಗಳ ಸ್ಥಾನ ಏನದಂತ ನೋಡ್ರ. ಮೊದಲನೇದಾಗಿ ಇಲ್ಲಿ ಆಧುನಿಕ ಆವರ್ತಕ ಕೋಷ್ಟಕದಲ್ಲಿ 18 ಕಂಬ ಸಾಲುಗಳಿದ್ದು, ಅಂದ್ರೆ ಹಿಂಗ 18 ಏನವ ಕಂಬ ಸಾಲುಗಳವ. ಅದಕ್ಕೆ ಏನಂತಾರೆ ಅಂದ್ರೆ ಇಲ್ಲಿ ಗುಂಪು ಅಥವಾ ವರಗಳು ಎಂದು ಕರೆಯುತ್ತಾರೆ. ಮತ್ತು ಇಲ್ಲಿ 7 ಅಡ್ಡ ಸಾಲುಗಳು, ಹಿಂಗ ಏಳವ 7 ಅಡ್ಡ ಸಾಲುಗಳವ. ಅಡ್ಡ ಸಾಲುಗಳಿಗೆ ಏನಂತಾರೆ ಅಂದ್ರೆ ಇಲ್ಲಿ ಆವರ್ತಗಳು ಎಂದು ಕರೆಯುತ್ತಾರೆ. ಇಲ್ಲಿ ಕಂಬ ಸಾಲುಗಳನ್ನು ಗುಂಪುಗಳು ಅಥವಾ ವರಗಳು ಮತ್ತು ಅಡ್ಡ ಸಾಲುಗಳನ್ನು ಆವರ್ತಗಳೆಂದು ಕರೆಯುತ್ತಾರೆ. ಇಲ್ಲಿ ಯಾವುದೇ ಒಂದು ಗುಂಪಿನಲ್ಲಿ ಕಂಡುಬರುವ ಧಾತುಗಳು ಒಂದೇ ಸಂಖ್ಯೆಯ ವೆಲೆನ್ಸ್ ಎಲೆಕ್ಟ್ರಾನ್ಗಳನ್ನು ಹೊಂದಿರುತ್ತವೆ. ಈಗ ಯಾವುದೇ ಒಂದು ಗುಂಪದ ಅಂತ ತಿಳ್ಕೊರಿ, ನಿಮ್ ಗುಂಪಿಂದ ಧಾತುಗಳೇನು ಒಂದೇ ರೀತಿಯ ಒಂದೇ ಸಂಖ್ಯೆಯ ವೆಲೆನ್ಸ್ ಎಲೆಕ್ಟ್ರಾನ್ಗಳನ್ನು ಹೊಂದಿರುತ್ತವೆ. ಉದಾಹರಣೆಗೆ ಅದು ಹ್ಯಾಂಗಂತ ನೋಡ್ರಿ, ಒಂದೇ ರೀತಿಯ ಒಂದೇ ರೀತಿಯ ವೆಲೆನ್ಸ್ ಎಲೆಕ್ಟ್ರಾನ್ಗಳು ಹೇಗೆ ಹೊಂದಿರ್ತಾವ ಅಂದ್ರೆ ಇಲ್ಲಿ ಈಗ ಉದಾಹರಣೆಗೆ ಈಗ ಒಂದೇ ಗುಂಪಿನಾಗಿಂದು ಎರಡು ಧಾತುಗಳು ತಗೊಂಬಾರ. ಉದಾಹರಣೆಗೆ ಕ್ಲೋರಿನ್ ಮತ್ತು ಫ್ಲೋರಿನ್ ಏನವ 17ನೇ ಗುಂಪಿಗೆ ಸೇರಿವೆ. 17ನೇ ಗುಂಪಿಗೆ ಸೇರಿರುವ ಎರಡು ಧಾತುಗಳನ್ನು ತೆಗೆದುಕೊಂಡಿದ್ದೇವೆ. ಅವೇ ಅಂದ್ರೆ ಮೊದಲನೇದಾಗಿ ಕ್ಲೋರಿನ್, ಎರಡನೇದಾಗಿ ಫ್ಲೋರಿನ್. ಅವೇ ಕ್ಲೋರಿನ್ ಮತ್ತು ಫ್ಲೋರಿನ್ ಎರಡು ಏನವ 17ನೇ ಗುಂಪಿಗೆ ಸೇರಿವೆ. ಈ ಧಾತುಗಳ ಅತ್ಯಂತ ಹೊರ ಕವಚದಲ್ಲಿ ಎಷ್ಟು ವೆಲೆನ್ಸ್ ಎಲೆಕ್ಟ್ರಾನ್ಗಳು ಅಂದ್ರ ಇಲ್ಲಿ 7 ಅವ. 7 ವೆಲೆನ್ಸ್ ಎಲೆಕ್ಟ್ರಾನ್ಗಳನ್ನು ಹೊಂದಿವೆ. ಆದುದರಿಂದ ಆವರ್ತಕ ಕೋಷ್ಟಕದಲ್ಲಿ ಗುಂಪುಗಳಲ್ಲಿ ತಮ್ಮ ಅತ್ಯಂತ ಹೊರ ಕವಚದಲ್ಲಿ ಒಂದೇ ರೀತಿಯ ಎಲೆಕ್ಟ್ರಾನ್ ವಿನ್ಯಾಸ ಹೊಂದಿರುತ್ತವೆ. ಇಲ್ಲಿ ಈಗ ಕ್ಲೋರಿನ್ ಎಷ್ಟದಂದ್ರ 2 ಮತ್ತು 7 ಅದ, ಮತ್ತೆ ಇಲ್ಲಿ ಫ್ಲೋರಿನ್ ಎಷ್ಟದಂದ್ರ 2 8 7 ಅದ. ಇಲ್ಲಿ ಅತ್ಯಂತ ಹೊರ ಕವಚದಾಗ ಏನವ ಇಲ್ಲಿ ಸೇಮ್ ವೆಲೆನ್ಸ್ ಎಲೆಕ್ಟ್ರಾನ್ಗಳನ್ನು ಹೊಂದಿವೆ. ಆದ್ದರಿಂದ ಒಂದೇ ಗುಂಪಿನಲ್ಲಿ ಹೊಂದಿರುವ ಎಲ್ಲಾ ಧಾತುಗಳಿಗೆ ನಾವು ಅತ್ಯಂತ ಹೊರ ಕವಚದಲ್ಲಿ ಒಂದೇ ರೀತಿಯ ಎಲೆಕ್ಟ್ರಾನ್ ವಿನ್ಯಾಸ, ವೆಲೆನ್ಸ್ ಎಲೆಕ್ಟ್ರಾನ್ ವಿನ್ಯಾಸ ಹೊಂದಿವೆ. ಈಗ ನೆಕ್ಸ್ಟ್ ಆಧುನಿಕ ಆವರ್ತಕ ಕೋಷ್ಟಕದಲ್ಲಿ ಗುಂಪಿನಲ್ಲಿ ಕೆಳಗೆ ಸಾಗಿದಂತೆ ಕವಚಗಳ ಸಂಖ್ಯೆ ಹೆಚ್ಚಾಗುತ್ತದೆ. ನಾವು ಹೀಗೆ ತೋರಿಸಿದ ಹಾಗೆ ಇಲ್ಲಿ ಆಧುನಿಕ ಆವರ್ತಕ ಕೋಷ್ಟಕ ಅಂತ ತಿಳ್ಕೊರ. ಆಧುನಿಕ ಆವರ್ತಕ ಕೋಷ್ಟಕದಲ್ಲಿ ಮೇಲಿಂದ ಕೆಳ ಇದು ಕೆಳಗಿಂದ ಸಾಗಿ ಗುಂಪಿನಲ್ಲಿ ಕೆಳಗಿಂದ ಸಾಗಿದಂತೆ ಅಂದ್ರೆ ಹಿಂಗ್ ಕೆಳಗೆ ಬಂದಂತೆ ಏನಾಯ್ತದ ಆ ಕವಚಗಳ ಸಂಖ್ಯೆ ಹೆಚ್ಚಾಗುತ್ತದೆ. ಇಲ್ಲ ಕ್ಲೋರಿನ್ ಏನದ ಇಲ್ಲದ ಫ್ಲೋರಿನ್ ಏನದ ಎರಡನೇದು ಆವರ್ತದಾಗ ಅದ. ಇಲ್ಲ ಮೊದಲನೇದು ಒಂದೇ ಗುಂಪಿನಾಗವ, ಅದರಲ್ಲಿ ಇಲ್ಲ ಫ್ಲೋರಿನ್ ಮ್ಯಾಲದ, ಸಾರಿ ಕ್ಲೋರಿನ್ ಮ್ಯಾಲದ ಮತ್ತು ಫ್ಲೋರಿನ್ ಏನದ ಕೆಳಗದ. ಕ್ಲೋರಿನ್ ಎಷ್ಟವ ಅಂದ್ರ 2 7 2 ಕವಚಗಳವ. ಅದರಲ್ಲಿ ಫ್ಲೋರಿನ್ ಎಷ್ಟು ಕವಚಗಳವ? 3 ಕವಚಗಳವ. 2 8 7 ಹಿಂಗ ಒಂದಾದ ತಿಳ್ಕೊರು. ಮತ್ತೆ ಕೆಳಗೆ ಏನಾಗ್ತದ ಸಂಖ್ಯೆಯು ಹೆಚ್ಚಾಗುತ್ತಾ ಹೋಗುತ್ತಿದೆ. ಆಧುನಿಕ ಆವರ್ತಕ ಕೋಷ್ಟಕದಲ್ಲಿ ಗುಂಪಿನಲ್ಲಿ ಕೆಳಗೆ ಸಾಗಿದಂತೆ ಏನಾಗ್ತದ ಕವಚಗಳ ಸಂಖ್ಯೆ ಹೆಚ್ಚಾಗುತ್ತದೆ. ಇಲ್ಲಿ ಎರಡು ಆವರ್ತದಲ್ಲಿನ ಧಾತುಗಳು ಒಂದೇ ಸಂಖ್ಯೆಯ ವೆಲೆನ್ಸ್ ಎಲೆಕ್ಟ್ರಾನ್ಗಳನ್ನು ಹೊಂದಿಲ್ಲ, ಆದರೆ ಇವು ಒಂದೇ ಸಂಖ್ಯೆಯ ಕವಚಗಳನ್ನು ಹೊಂದಿವೆ.
ಈಗ ನೆಕ್ಸ್ಟ್ ಆವರ್ತದಲ್ಲಿ ಆಧುನಿಕ ಆವರ್ತಕ ಕೋಷ್ಟಕದಲ್ಲಿ ಎಡದಿಂದ ಬಲಕ್ಕೆ ಸಾಗಿದಂತೆ, ಅಂದ್ರೆ ಹಿಂಗ ಎಡದಿಂದ ಬಲಕ್ಕೆ ಸಾಗಿದಂತೆ ಪರಮಾಣು ಸಂಖ್ಯೆಯಲ್ಲಿನ ಒಂದು ಘಟಕದಷ್ಟು ಹೆಚ್ಚಳಗೊಂಡಂತೆ ವೆಲೆನ್ಸ್ ಕವಚದಲ್ಲಿ ಎಲೆಕ್ಟ್ರಾನ್ ಸಂಖ್ಯೆಯು ಒಂದು ಘಟಕದಷ್ಟು ಹೆಚ್ಚುತ್ತದೆ. ಅಂದ್ರೆ ಇಲ್ಲಿ ಪರಮಾಣು ಸಂಖ್ಯೆಯಲ್ಲಿ ಒಂದು ಘಟಕ ಹೆಚ್ಚಾಯ್ತು ಅಂತ ತಿಳ್ಕೊರಿ, ಅಂದ್ರೆ ಒಂದ್ ಸಂಖ್ಯೆ ಹೆಚ್ಚಾಯ್ತು ಅಂತ ತಿಳ್ಕೊರಿ. ಆ ವೆಲೆನ್ಸ್ ಕವಚದಲ್ಲಿ ಎಲೆಕ್ಟ್ರಾನ್ ಸಂಖ್ಯೆ ಏನಿರ್ತದ ಒಂದು ಘಟಕದಷ್ಟು ಹೆಚ್ಚಾಗುತ್ತದೆ. ಈಗ ಮತ್ತೆ ನೆಕ್ಸ್ಟ್ ಇಲ್ಲಿ ಒಂದೇ ಸಂಖ್ಯೆಯ ಕವಚಗಳನ್ನು ಆಕ್ರಮಿಸಿಕೊಳ್ಳುವ ಬೇರೆ ಬೇರೆ ಧಾತುಗಳ ಪರಮಾಣುಗಳನ್ನು ಒಂದೇ ಆವರ್ತದಲ್ಲಿ ಇಡಲಾಗಿದೆ. ಅಂದ್ರೆ ಇಲ್ಲಿ ಒಂದೇ ಸಂಖ್ಯೆಯ ಕವಚಗಳು ಇರ್ತಾವ, ಒಂದೇ ಸಂಖ್ಯೆಯ ಕವಚಗಳನ್ನು ಆಕ್ರಮಿಸಿಕೊಳ್ಳುವ ಬೇರೆ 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 ಧಾತುಗಳು ಒಂದೇ ಸಂಖ್ಯೆಯ ಕವಚಗಳನ್ನು ಆಕ್ರಮಿಸಿಕೊಳ್ಳುವ ಬೇರೆ ಬೇರೆ ಧಾತುಗಳನ್ನು ಬೇರೆ ಬೇರೆ ಧಾತುಗಳ ಪರಮಾಣುಗಳನ್ನು ಒಂದೇ ಆವರ್ತದಲ್ಲಿ ಇಡಲಾಗಿದೆ. ಅಂದ್ರೆ ಒಂದೇ ಆವರ್ತದಲ್ಲಿ ಇಡಲಾಗಿದೆ. ಇಲ್ಲಿ ಈಗ ಕೆಲವು ಉದಾಹರಣೆಗಳು ನೋಡ್ರಿ. Sodium, magnesium, aluminium, silicon, phosphorus, sulphur, chlorine ಮತ್ತು ಆರ್ಗಾನ್ ಧಾತುಗಳ ಎಲೆಕ್ಟ್ರಾನ್ಗಳು KLM ಕವಚಗಳಲ್ಲಿ ಹಂಚಿಕೆಯಾಗುವುದರಿಂದ ಆಧುನಿಕ ಆವರ್ತ ಕೋಷ್ಟಕದ ಮೂರನೇ ಆವರ್ತಕ್ಕೆ ಸೇರಿವೆ. ಇಲ್ಲಿ ಮೂರು ಕವಚಗಳು, ಇಲ್ಲಿ ಮೂರು ಫಸ್ಟ್ ಎಷ್ಟು ಕವಚಗಳು ಇರ್ತಾವ, ನಾಲ್ಕು ಕವಚಗಳು ಇರ್ತವೆ. ಅವು KLM N ಕವಚಗಳು ಇರ್ತಾವ. ಇಲ್ಲಿ KLM ಕವಚಗಳಲ್ಲಿ ಹಂಚಿಕೆ ಆಗಿರುವುದರಿಂದ ಆಧುನಿಕ ಆವರ್ತ ಕೋಷ್ಟಕದಲ್ಲಿ ಇವು ಎಷ್ಟನೇ ಆವರ್ತಕ್ಕೆ ಸೇರಿವೆ ಅಂದ್ರ ಮೂರನೇ ಆವರ್ತಕ್ಕೆ ಸೇರಿವೆ. ಈಗ ಇಲ್ಲಿ ಯಾವ್ಯಾವ ಆವರ್ತದಾಗ ಎಷ್ಟೆಷ್ಟು ಧಾತುಗಳು ಅಂತ ನೋಡ್ರಿ. ಒಟ್ಟು ಆವರ್ತಗಳು ಎಷ್ಟವ ಇಲ್ಲಿ? 7 ಆವರ್ತಗಳವ. ಆ 7 ಆವರ್ತಗಳದಾಗ ಎಷ್ಟೆಷ್ಟು ಧಾತುಗಳವ ಅಂತ ನೋಡ್ರಿ. ಮೊದಲನೇದಾಗಿ ಇಲ್ಲಿ ಮೊದಲನೇ ಆವರ್ತ, ಮೊದಲನೇ ಆವರ್ತದಾಗ ಎಷ್ಟವ? 2 ಧಾತುವ. ಒಂದ್ ಹೈಡ್ರೋಜನ್ ಅದ, ಒಂದ್ ಇನ್ನೊಂದ್ ಯಾವ್ದ? ಹೀಲಿಯಂ ಅದ. ಮೊದಲನೇ ಆವರ್ತದಾಗ ಎಷ್ಟು ಧಾತುಗಳವ? 2 ಧಾತುಗಳವ. ಒಂದ್ ಹೈಡ್ರೋಜನ್ ಅದ, ಇನ್ನೊಂದ್ ಯಾವ್ದ? ಹೀಲಿಯಂ ಅದ. ಈಗ ಇಲ್ಲಿ ನೆಕ್ಸ್ಟ್ ಎರಡನೇ ಆವರ್ತದಾಗ ಎಷ್ಟವ? 8 ಧಾತುಗಳವ. ಮೂರನೇ ಆವರ್ತದಾಗ ಎಷ್ಟವ? 8 ಧಾತುಗಳವ. ಮತ್ತೆ ಇಲ್ಲಿ ನಾಲ್ಕನೇ ಆವರ್ತದಾಗ ಎಷ್ಟವ? 18 ಧಾತುಗಳವ. ಮತ್ತೆ ಐದನೇ ಆವರ್ತದಾಗ ಬಿ 18 ಧಾತುಗಳವ. ಆರನೇ ಆವರ್ತದಾಗ ಬಿ 32 ಧಾತುಗಳು. ಏಳನೇ ಆವರ್ತದಾಗ ಬಿ 32 ಧಾತುಗಳು. ಇವು ಅಷ್ಟು ಸೇರಿ ಎಷ್ಟು ಧಾತುಗಳವ? 118 ಧಾತುಗಳವ. 94 ನೈಸರ್ಗಿಕವಾಗಿ ಸಿಕ್ಕುರ, ಉಳ್ಕಿಂದ ಎಷ್ಟು ಅವ ಯಾವೇನವ ಅಂದ್ರ ಕೃತಕ ಧಾತುಗಳು ಆಗಿವೆ. ಇಲ್ಲಿ ಆವರ್ತಕ ಕೋಷ್ಟಕದಲ್ಲಿ ಧಾತುವಿನ ಸ್ಥಾನವು ನಮಗೆ ರಾಸಾಯನಿಕ ಕ್ರಿಯಾಪಟುತ್ವವನ್ನು ಸೂಚಿಸುತ್ತದೆ. ಇಲ್ಲಿ ಯಾವುದೇ ಒಂದು ಆವರ್ತಕ ಕೋಷ್ಟಕ ಅಂತ ತಿಳ್ಕೊರಿ, ಆವರ್ತಕ ಕೋಷ್ಟಕದಲ್ಲಿ ಧಾತುವಿನ ಸ್ಥಾನ ಏನ್ ಮಾಡ್ತದ? ನಮಗೆ ರಾಸಾಯನಿಕ ಕ್ರಿಯಾಪಟುತ್ವವನ್ನು ಸೂಚಿಸುತ್ತದೆ. ಈಗ ಇಲ್ಲಿ ನೆಕ್ಸ್ಟ್ ಆವರ್ತದಲ್ಲಿ ಎಡದಿಂದ ಬಲಕ್ಕೆ ಸಾಗಿದಂತೆ ಪರಮಾಣು ತ್ರಿಜ್ಯ ಏನಾಗ್ತದ? ಹೆಚ್ಚಾಗುತ್ತಾ ಹೋಗುತ್ತದೆ. ಈಗ ಆವರ್ತಕ ಕೋಷ್ಟಕದ ಅಂತ ತಿಳ್ಕೊರಿ, ಆವರ್ತಕ ಕೋಷ್ಟಕದಲ್ಲಿ ಎಡದಿಂದ ಬಲಕ್ಕೆ ಸಾಗಿದಂತೆ ಪರಮಾಣು ತ್ರಿಜ್ಯ ಏನಾಗ್ತದ? ಹೆಚ್ಚಾಗುತ್ತಾ ಹೋಗುತ್ತದೆ. ಏಕೆಂದರೆ ಹೆಚ್ಚುವ ನ್ಯೂಕ್ಲಿಯಸ್ನ ಆವೇಶವು ಎಲೆಕ್ಟ್ರಾನ್ಗಳ ನ್ಯೂಕ್ಲಿಯಸ್ನ ಹತ್ತಿರಕ್ಕೆ ಸೆಳೆಯುವುದರ ಮೂಲಕ ಮತ್ತು ಪರಮಾಣು ಗಾತ್ರ ಕಡಿಮೆಯಾಗುವುದು. ಈಗ ಆವರ್ತದ ಅಂತ ತಿಳ್ಕೊರಿ, ಆವರ್ತದಲ್ಲಿ ಎಡದಿಂದ ಬಲಕ್ಕೆ ಸಾಗಿದಂತೆ ಪರಮಾಣು ತ್ರಿಜ್ಯ ಹೆಚ್ಚಾಗುತ್ತದೆ. ಆ ಪರಮಾಣು ತ್ರಿಜ್ಯ ಹೆಚ್ಚಾಗೋದಕ್ಕೆ ಕಾರಣ ಏನದಂದ್ರೆ ಇಲ್ಲಿ ಹೆಚ್ಚುವ ನ್ಯೂಕ್ಲಿಯಸ್ನ ಆವೇಶವು ಎಲೆಕ್ಟ್ರಾನ್ಗಳನ್ನು ನ್ಯೂಕ್ಲಿಯಸ್ನ ಹತ್ತಿರಕ್ಕೆ ಸೆಳೆಯುವುದು ಮತ್ತು ಪರಮಾಣು ಗಾತ್ರ ಏನ್ ಮಾಡ್ತದ? ಕಡಿಮೆಯಾಗುವುದು. ಈಗ ನೆಕ್ಸ್ಟ್ ಇಲ್ಲಿ ಏನಾಯ್ತು? ಹೆಚ್ಚಾಗುತ್ತಾ ಹೋಯಿತು. ಈಗ ನೆಕ್ಸ್ಟ್ ವರ್ಗದಲ್ಲಿ ಕೆಳಗೆ ಹೋದಂತೆ, ಅಂದ್ರೆ ಇಲ್ಲಿ ವರ್ಗ ಗುಂಪು, ಆ ಗುಂಪಿನಲ್ಲಿ ಕೆಳಗೆ ಹೋದಂತೆ ಪರಮಾಣು ಗಾತ್ರ ಹೆಚ್ಚುತ್ತದೆ. ಇಲ್ಲಿ ಆವರ್ತದಲ್ಲಿ ಎಡದಿಂದ ಬಲಕ್ಕೆ ಸಾಗಿದಂತೆ ಪರಮಾಣು ತ್ರಿಜ್ಯವೂ ಹೆಚ್ಚಾಗುತ್ತದೆ ಮತ್ತು ಇಲ್ಲಿ ವರ್ಗದಲ್ಲಿ ಕೆಳಗೆ ಹೋದಂತೆ ಪರಮಾಣು ಗಾತ್ರ ಏನಾಗ್ತದ? ಹೆಚ್ಚಾಗುತ್ತಾ ಹೋಗುತ್ತದೆ. ಅದು ಹೆಚ್ಚಾಗುತ್ತಾ ಹೋಗುತ್ತೆ ಕಾರಣ ಏನದಂದ್ರೆ ಇಲ್ಲಿ ಕೆಳಗೆ ಹೋದಂತೆ ಹೊಸ ಕವಚಗಳು ಸೇರ್ಪಡೆಯಾಗುವುದು. ಹೊಸ ಕವಚಗಳ ಸೇರ್ಪಡೆ ಆಗುವುದರಿಂದ ವರ್ಗದಲ್ಲಿ ಕೆಳಗೆ ಹೋದಂತೆ ಪರಮಾಣು ಗಾತ್ರ ಏನಾಯ್ತದ? ಹೆಚ್ಚುತ್ತದೆ. ಅಲ್ಲಿ ಕೆಳಗೆ ಹೋದಂತೆ ಹೊಸ ಕವಚಗಳ ಸೇರ್ಪಡೆ ಹೆಂಗಾಯ್ತದ ಅಂದ್ರ, ಈಗ ಇಲ್ಲಿ 17ನೇ ಗುಂಪಿಗೆ ಸೇರಿದ ಎರಡು ಧಾತುಗಳವ ಅಂದ್ರ ಕ್ಲೋರಿನ್ ಮತ್ತು ಫ್ಲೋರಿನ್. ಕ್ಲೋರಿನ್ದಾಗ ಎಷ್ಟವ ಅಂದ್ರ ಕವಚಗಳು ಎರಡವ, ಅದ್ರ ಫ್ಲೋರಿನ್ದಾಗ ಕವಚಗಳ ಸಂಖ್ಯೆ ಎಷ್ಟವ? ಮೂರವ. ಹಿಂಗೆ ಕೆಳಗೆ ಹೋದಂತೆ ಕವಚಗಳ ಸಂಖ್ಯೆ ಹೆಚ್ಚಾಗ ಕಡೆಂದು ವರ್ಗದಲ್ಲಿ ಕೆಳಗೆ ಹೋದಂತೆ ಪರಮಾಣು ಗಾತ್ರ ಏನಾಯ್ತದ? ಹೆಚ್ಚಾಯ್ತದ. ಈಗ ಇಲ್ಲಿ ಆಧುನಿಕ ಆವರ್ತಕ ಕೋಷ್ಟಕದಲ್ಲಿ ಒಟ್ಟು ಎಷ್ಟು ಬ್ಲಾಕ್ಗಳು ಅಂದ್ರ ನಾಲ್ಕು ಬ್ಲಾಕ್ಗಳವ. ಅವ್ಯಾವ ಅಂದ್ರ ಒಂದೇದು S, P, D, F. ಹೀಗೆ ಎಷ್ಟವ? ನಾಲ್ಕು ಬ್ಲಾಕ್ಗಳನ್ನು ಹೊಂದಿವೆ.